ಸ್ನೇಹಿತರೆ, ಆಗಸ್ಟ್ 12, 13, 14 3 ದಿವಸ ಅಹೋರಾತ್ರಿ ಧರಣಿಯನ್ನು ಆಶಾ ಕಾರ್ಯಕರ್ತರ ಸಂಘದಿಂದ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟ ನಡೀತಾ ಇರೋದು ಎದಕ್ಕಪ್ಪ ಅಂತಂದರೆ, ಲಾಸ್ಟ್ ಟೈಮ್ ಸರ್ಕಾರ ಆಶಾ ಕಾರ್ಯಕರ್ತರಿಗೆ 10,000 ರೂಪಾಯಿ ವೇತನ ಕೊಡ್ತೀವಿ ಅಂತ ಹೇಳಿಬಿಟ್ಟು ಮಾನ್ಯ ಆರೋಗ್ಯ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇಬ್ಬರೂ ಸಹಿತ ಒಪ್ಪಿಕೊಂಡು ನಮ್ಮನ್ನು ಅವತ್ತು ಆಶ್ವಾಸನೆ ಕೊಟ್ಟು ಅಲ್ಲಿಂದ ಕಳಿಸಿದ್ರು. ಆದರೆ 7 ತಿಂಗಳು ಕಳೆದರೂ ಸಹಿತ ಆಶಾ ಕಾರ್ಯಕರ್ತರಿಗೆ ಇಲ್ಲಿ ತನಕನೂ ಕೂಡ ವೇತನವನ್ನು ನಿಗದಿಗೊಳಿಸೋಕ್ಕಾಗಿಲ್ಲ 10,000 ರೂಪಾಯಿ. ಹಾಗಾಗಿ ಮತ್ತೆ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದಿಂದ ಈ ಹೋರಾಟವನ್ನು, ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ DC office ಎದುರುಗಡೆ. ಸೊ ಸ್ನೇಹಿತರೆ, ಇಲ್ಲಿ ನಾವು ಮತ್ತೆ ಬೇಡಿಕೆ ಇಡ್ತಾ ಇದ್ವಿ ಸರ್ಕಾರಕ್ಕೆ. ಒಂದನೇ ಬೇಡಿಕೆಯಾಗಿ ಏನು ನೀವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪ್ರೋತ್ಸಾಹಧನವನ್ನು ಒಟ್ಟಿಗೆ ಸೇರಿ 10,000 ರೂಪಾಯಿ ವೇತನವನ್ನು ಕೊಡ್ತೀವಿ ಅಂತ ಹೇಳಿದ್ರಿ, ಅದನ್ನು ಜಾರಿಗೊಳಿಸಿ. ಏಪ್ರಿಲ್ ತಿಂಗಳಿಂದಲೇ ಅದನ್ನು ಜಾರಿಗೊಳಿಸ್ಬೇಕಂತೇಳಿ ಮೊದಲನೇ ಬೇಡಿಕೆ. ಆದರೆ ಅದು ಬಿಟ್ಟು ಸುಗಮಕಾರರನ್ನ ತೆಗೆದಿದ್ದೀರಿ, ಸುಗಮಕಾರರನ್ನ ಮರು ನೇಮಕ ಮಾಡ್ಕೋಬೇಕಂತೇಳಿ ನಾವು ಮತ್ತೆ ಒತ್ತಾಯಿಸ್ತಾ ಇದ್ದೀವಿ. ಅದಲ್ಲದೆ ಇವತ್ತು ಆಶಾ ಕಾರ್ಯಕರ್ತರಿಗೆ ರಿಟೈರ್ಮೆಂಟ್ ಆದಮೇಲೆ ಅವರಿಗೆ ಪಶ್ಚಿಮ ಬಂಗಾಳ ಮಾದರಿಯಲ್ಲಿ ಇರ್ತಕ್ಕಂಥ 5 ಲಕ್ಷ ರೂಪಾಯಿ ಇಡಿಗಂಟನ್ನು ಕೊಡಬೇಕಂತ ನಾವು ಇವತ್ತು ಕೇಳ್ತಾ ಇದ್ದೀವಿ. ಅದಲ್ಲದೆ ಇವತ್ತು ಅವರಿಗೆ ಶಿಕ್ಷಣ ಇಲ್ಲ, ಸರಿಯಾದ ಶಿಕ್ಷಣ ಇಲ್ಲ ಅಂತ ಹೇಳಿಬಿಟ್ಟು ಆಶಾ ಕಾರ್ಯಕರ್ತನ ತೆಗೆಯುವ ಕೆಲಸ ಸರ್ಕಾರ ನಡೆಸ್ತಾ ಇದೆ. ಅದನ್ನು ಮಾಡಬಾರ್ದು ಅಂತೇಳಿ, ಆಮೇಲೆ ಜನಸಂಖ್ಯೆ ಆಧಾರ ಮೇಲೆ ಅವ್ರನ್ನ ತೆಗಿಬೇಕಂತೇಳಿ ಹೇಳ್ತಾ ಇದ್ರೆ, ಆಮೇಲೆ ಅವರ ಪರ್ಫಾರ್ಮೆನ್ಸು ಸರಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ಅಂಥೇಳಿ ಅಳತೆಗೋಲು ಮಾಡಿಬಿಟ್ಟು ಅವರನ್ನು ತೆಗೆಯುವಂಥ ಕೆಲಸ ಮಾಡ್ತಾ ಇದ್ರಿ. ಈ ಅಳತೆಗೋಲೇ ಅವೈಜ್ಞಾನಿಕ ಆಗಿದೆ, ನಿಮ್ಮ ಮಾನದಂಡಗಳೇ ಅವೈಜ್ಞಾನಿಕವಾಗಿರೋದ್ರಿಂದ ಇದನ್ನು ಯಾವುದು ಕೂಡ ಮಾಡಬಾರ್ದು ಅಂತೇಳಿ ನಾವು ಕೇಳ್ತಾ ಇದ್ವಿ. ಪ್ರಮುಖವಾಗಿ ಇವತ್ತು 10,000 ರೂಪಾಯಿ ವೇತನನ ಸರ್ಕಾರ ಕೊಡಲೇಬೇಕು ಅಂಥೇಳಿ ಈ 3 ದಿನ ಅಹೋರಾತ್ರಿ ಧರಣಿ ನಡೀತಾ ಇದೆ. ಸೊ ಈ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತರು ಭಾಗವಹಿಸಬೇಕು, ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಅದರ ಜೊತೆಗೆ ನಾನು ಇಲ್ಲಿ ರಾಜ್ಯದ ಮತ್ತು ಗುಲ್ಬರ್ಗ ಜಿಲ್ಲೆಯ ನಾಗರಿಕರಲ್ಲಿ, ಗಣ್ಯರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ತಾವೆಲ್ಲ ಕೂಡ ಈ ಒಂದು ಹೋರಾಟಕ್ಕೆ ಆಶಾ ಕಾರ್ಯಕರ್ತರು ನಿಜವಾಗ್ಲೂ ಜನಸೇವೆಯನ್ನು ಮಾಡ್ತಾ ಇದ್ದಾರೆ, ರೋಗಿಗಳ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರುವಂಗೆನೆ ಕರೋನಾದಲ್ಲಿ ಜೀವದ ಹಂಗು ತೊರೆದು ಕೆಲಸ ಮಾಡಿದಂಥವರು ಆರೋಗ್ಯ ಇಲಾಖೆಯಲ್ಲಿ ಅಂದರೆ ಆಶಾ ಕಾರ್ಯಕರ್ತರು, ಗ್ರಾಸ್ರೂಟ್ ಲೆವೆಲ್ ಕೆಲಸ ಮಾಡಿದಂಥವ್ರವರು, ಆರೋಗ್ಯದ ಹರಿಕಾರರು ಅಂತೇಳಿ WHO ಇಂದ ಅವರಿಗೆ ಬಿರುದು ಕೂಡ ಬಂದಿದೆ. ಸೊ ಅವರಿಗೆ ಬಿರುದು ಬಂದಿದೆ ನಿಜ, ಆದರೆ ಅವರ ಜೀವನ ನಡೀತಾ ಇಲ್ಲ. ಅದಕ್ಕೆ ಅವರಿಗೆ ಕೆಲಸಕ್ಕೆ ತಕ್ಕಂತೆಯೇ ವೇತನ ಕೊಡಬೇಕು, ಅದರಲ್ಲೂ ಕನಿಷ್ಠ 10,000 ಆದರೂ ಕೊಡಬೇಕು ಅಂಥೇಳಿ ಈ ಒಂದು ಹೋರಾಟದಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ಹಾಗಾಗಿ ನಾಗರಿಕರು ಈ ಒಂದು ಹೋರಾಟವನ್ನು ಬೆಂಬಲಿಸಿ ಆಶಾ ಕಾರ್ಯಕರ್ತರ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ನಾಗರಿಕರಲ್ಲಿ, ಗುಲ್ಬರ್ಗ ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.